ಬೆಂಗಳೂರಿನ ಮಲ್ಲತ್ತಹಳ್ಳಿಯ ಒಂದು ಸೇವಾ ಸಂಸ್ಥೆ ಆಗಿರ್ತಕ್ಕಂಥ ರಾಜ್ಯೋತ್ಸವ ನಿಮಿತ್ತವಾಗಿ ಕಳೆದ ದಿನಗಳಲ್ಲಿ ಶ್ರೀಯುತ ಮರಿಯಪ್ಪ ಮರಿಯಪ್ಪಗಳವರು ಸಮಾಜ ಸೇವಕರು, ಅತ್ಯುತ್ತಮ ಸಮಾಜ ಸೇವೆ ಸಲ್ಲಿಸಿದ್ರಿಂದ ಅವರಿಗೆ ಉತ್ತಮ ಸಮಾಜ ಸೇವಕರು ಅಂತ ಒಂದು ಪ್ರಶಸ್ತಿ ಒದಗಿ ಬಂದಿದೆ. ಖಂಡಿತವಾಗಿ ನಮ್ಮ ಮೂಡ್ಲಿ ವಿಭಾಗದ ನಮ್ಮ ಮಾದಿಗ ಸಮುದಾಯಕ್ಕೆ, ನಮ್ಮ ಸಮುದಾಯಕ್ಕೆ ಭಾಳ ಹೆಮ್ಮೆ ತರುವಂಥ ವಿಷಯ. ಕಾರಣಪ್ಪ ಅಂತಂದರೆ, ಅದು ರಾಜ್ಯ ಮಟ್ಟದ ಪ್ರಶಸ್ತಿಯಾಗಿರೋದ್ರಿಂದ, ಬೆಂಗಳೂರಿನಲ್ಲಿ ಸ್ವೀಕರಿಸಿಕೊಂಡಿದ್ದರಿಂದ ಅದು ರಾಜ್ಯವ್ಯಾಪಿ ಅದು ಪ್ರಕಟಣೆಗೊಂಡು ವಿಷಯ. ಈಗಾಗಲೇ ಕರ್ನಾಟಕದ ತುಂಬೆಲ್ಲ ಆ ವಿಷಯ ಹರಡಿಕೊಂಡಿದೆ. ನಿಜವಾಗಲೂ ಕೆಲವು ಸಾರಿ ಕೆಲವರು ತಮ್ಮ ಸೇವೆಯನ್ನು ಮಾಡ್ತಾಯಿದ್ರು ಕೂಡ, ಸಮಾಜಕ್ಕೆ ಸಮುದಾಯಕ್ಕೆ ಸೇವೆ ಸಲ್ಲಿಸ್ತಿದ್ದರೂ ಕೂಡ ಅವರ ಸೇವೆ ಗುರುತಿಸಲಿಕ್ಕಾಗದೆ ಎಷ್ಟೋ ಜನರು ತೆರೆಮರೆಯಲ್ಲಿ ಸಮಾಜ ಸೇವೆ ಮಾಡ್ತಿರ್ತಾರೆ. ಆದರೆ ಇತ್ತೀಚೆಗೆ ಮರಿಯಪ್ಪನವರು ಭಾಳ ಒಂದು ಹುಮ್ಮಸ್ಸಿನಿಂದ ಹೊರಬಂದಿದ್ದಾರೆ. ಆ ಹುಮ್ಮಸ್ಸಕ್ಕೆ ಇನ್ನಷ್ಟು ಪ್ರೇರಣೆ, ಇನ್ನಷ್ಟು ವೇಗವನ್ನು ಕಲ್ಪಿಸಿಕೊಂಡಂಥ ಈ ಒಂದು ಪ್ರಶಸ್ತಿ ಇನ್ನು ಅವರ ಮುಂದಿನ ದಿನಮಾನಗಳಲ್ಲಿ ಹಲವಾರು ಪ್ರಶಸ್ತಿಗಳು ಅವ್ರನ್ನ ಹುಡುಕಿಕೊಂಡು ಬರಲಿ. ಅದಲ್ಲದೆ ದೇವರು ಇನ್ನಷ್ಟು ಅವರಿಗೆ ಶಕ್ತಿ ಕೊಡಲಿ ಸಮಾಜ ಸೇವೆ ಮಾಡಲಿಕ್ಕೆ. ಅಲ್ಲದೆ ಸಮಾಜದಲ್ಲಿ ಆಗ್ತಕ್ಕಂಥ ಕೆಲವು ಸಮಸ್ಯೆಗಳು, ವ್ಯತಿರಿಕ್ತ ರೀತಿಯಾದಂಥ ವಿಷಯಗಳನ್ನು ಅವರು ಪರಿಗಣನೆಗೆ ತೆಗೆದುಕೊಂಡು ಅವರ ಸಮಸ್ಯೆಗೆ ಪ್ರತಿಯಾಗಿ ಆ ಸಮಸ್ಯೆ ಪರಿಹರಿಸುವಂಥ ಜ್ಞಾನವನ್ನು ದೇವರು ದಯಪಾಲಿಸಿಕೊಡಲಿ, ಆರೋಗ್ಯವನ್ನು ದಯಪಾಲಿಸಿಕೊಡಲಿ. ಅಲ್ಲದೆ ಆರ್ಥಿಕವಾಗಿ ಕೂಡ ದೇವರು ಅವರನ್ನು ಸಬಲಪಡಿಸಿ ಉತ್ತುಂಗಕ್ಕೆ ಕರೆದುಕೊಂಡು ಹೋಗಲಿ ಎಂಬುದಾಗಿ ನಾವೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ನಾವು ಅವರಿಗೆ ಶುಭ ಹಾರೈಸ್ತೇವೆ. ಅದ್ರ ಜೊತೆಗೆ ಯಾವಾಗಲೂ ಸನ್ಮಾನ್ಯ ಶ್ರೀ ಬಾಲಚಂದ್ರ ಜಾರಕಿಹೊಳಿ ಅವರ ಪಕ್ಕದಲ್ಲಿದ್ದುಕೊಂಡು ಅವರ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಸಕ್ರಿಯವಾಗಿ, ನಿದ್ರೆ ನೀರಡಿಕೆ ಇಲ್ಲದೆ ತಮ್ಮನ್ನು ತಾವೇ ರಾಜಕೀಯ ಕ್ಷೇತ್ರದಲ್ಲೂ ಕೂಡ ತೊಡಗಿಸಿಕೊಂಡು ಇವತ್ತು ಮೂಡ್ಲಿ ವಿಭಾಗ ಹಾಗೂ ಅರಭಾವಿ ಭಾಗದಲ್ಲಿ ಪ್ರತಿಯೊಂದು ಹಳ್ಳಿಯಲ್ಲೂ ಕೂಡ ಅವರ ಕೆಲಸವನ್ನು ಮಾಡ್ತಕ್ಕಂಥ ವ್ಯಕ್ತಿತ್ವ ರೂಪಿಸಿಕೊಂಡಿರುವಂಥ ಮನುಷ್ಯ ಅದು ಮರಿಯಪ್ಪನ ಎಂಬುದಾಗಿ ನಾವು ಹೇಳ್ಬೋದು. ಅದರ ಜೊತೆಗೆ ಅವರ ವಿಷಯವಾಗಿ ಹೇಳಬೇಕಪ್ಪ ಅಂತಂದರೆ, ಯಾವಾಗಲೂ ಸಮುದಾಯಕ್ಕೆ ಮನ ಮಿಡಿಯುವಂಥ ವ್ಯಕ್ತಿ. ಕೆಲವೊಂದು ಸಾರಿ ಸಭೆ ಸಮಾರಂಭಗಳ ನಿಮಿತ್ತವಾಗಿ ಅವ್ರ ಮನೆಗೆ ಹೋಗಿ ಭಾಳ ಜನ ದೇಣಿಗೆಗಳು ಕೊಡ್ರಿ ಅಂತ ಕೇಳಿದಾಗ ಅವರ ನಿರೀಕ್ಷೆಗೆ ಮೀರಿ ಅವ್ರು ಏನು ಮಾಡ್ತಾರಪ್ಪ ಅಂತಂದರೆ, ದೇಣಿಗೆಗಳು ನೀಡಿ ಪ್ರೋತ್ಸಾಹಪಡಿಸುವಂಥದ್ದು, ಅಂದರೆ ಸಮಾಜದಲ್ಲಿ ಒಳ್ಳೆಯ ಕೆಲಸ ಆಗಲಿ ಅಂತೇಳಿ. ಅಲ್ಲದೆ ಅಂಬೇಡ್ಕರ್ ಬಗ್ಗೆ ಭಾಳ ಅಪಾರ ಗೌರವ, ಅಪಾರ ಪ್ರೀತಿ ಹಾಗೂ ಅಂಬೇಡ್ಕರ್ ತತ್ವ ಸಿದ್ಧಾಂತಗಳನ್ನು ಪ್ರಸರಿಸಬೇಕು, ಎಲ್ಲರೂ ಕೂಡ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತ ತಿಳ್ಕೊಳ್ಬೇಕನ್ನೋ ಉದ್ದೇಶದಿಂದ ಅವರು ಅದಕ್ಕೆ ಹಲವಾರು ಕಾರ್ಯಕ್ರಮ ಮಾಡಿದ್ದಾರೆ. ಅದ್ರ ಜೊತೆಗೆ ಏನಪ್ಪ ಅಂತಂದರೆ, ಕೆಲವು ಸಂಘಟನೆಗಳ ಕುರಿತಾಗಿ ಗುರುತಿಸಿಕೊಂಡು ಎಲ್ಲ ಸಂಘಟನೆಗಳು ನನ್ನವೆನ್ನುವಂಥ ರೀತಿಯಲ್ಲಿ ಪ್ರತಿ ಸಂಘಟನೆಯೂ ಕೂಡ ದಲಿತ ಸಂಘಟನೆ ಇರ್ಬೋದು ಅಥವಾ ಹಿಂದೂ ಪರ ಸಂಘಟನೆಗಳಿರ್ಬೋದು ಅಥವಾ ಇನ್ಯಾವುದೇ ರೀತಿಯಾದಂಥ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ಎಲ್ಲ ಸಂಘಟನೆಗಳಿಗೆ ಬೆನ್ನೆಲುಬಾಗಿದ್ದುಕೊಂಡು ಪ್ರತಿಯೊಂದು ಸಂಘಟನೆಗಳಿಗೆ ಬೆನ್ನೆಲುಬು ನಿಂತುಕೊಂಡು ಪ್ರತಿಯೊಂದು ಕಾರ್ಯಕ್ರಮಗಳನ್ನು ಅವರು ಯಶಸ್ವಿಯಾಗಿ ನಡೆಸಿಕೊಳ್ಳಲಿಕ್ಕೆ ನೋಡ್ತೇವೆ. ಅದಕ್ಕೆ ಉದಾಹರಣೆಪ್ಪ ಅಂತಂದರೆ ಪ್ರತಿ ವರ್ಷ ನಮ್ಮ ಮೂಡಲಗಿ ತಾಲೂಕಿನಲ್ಲಿ ನಡೀತಕ್ಕಂಥ ತಾಲೂಕು ಮಟ್ಟದ ರಾಜ್ಯೋತ್ಸವ ಕಾರ್ಯಕ್ರಮ ನೋಡುವಾಗ ಎಂದಿಲ್ಲದ ಮೆರುಗು ಇತ್ತೀಚೆಗೆ ನಮ್ಮ ಮೂಡಲಿಗೆಯಲ್ಲಿ ತುಂಬಿ ತುಳುಕ್ತಾ ಇದೆ. ಅದರ ಅರ್ಥ ಅದಕ್ಕೆ ಪ್ರೇರಣೆ ಯಾರಪ್ಪ ಅಂತಂದ್ರೆ ಮರಿಯಪ್ಪನವರು. ಅದಕ್ಕೆ ಈ ಗಳಿಗೆಯಲ್ಲಿ ಎಲ್ಲ ಕ್ಷೇತ್ರದಲ್ಲೂ ಕೂಡ ಅವರು ಶೈಕ್ಷಣಿಕ ಕ್ಷೇತ್ರ ಇರ್ಬೋದು, ಆರೋಗ್ಯ ಕ್ಷೇತ್ರ, ಆಮೇಲೆ ಬೇರೆ ಬೇರೆ ಕ್ಷೇತ್ರದಲ್ಲಿ ನಮ್ಮ ಎಲ್ಲ ಡಿಪಾರ್ಟ್ಮೆಂಟ್ಗಳಲ್ಲಿ ಅವರು ತಮ್ಮದೇ ಆದಂಥ ಛಾಪನ್ನು ಮೂಡಿಸಿದ್ದಾರೆ. ಅದ್ರ ಜೊತೆಗೆ ಅವರು ಉದ್ಯೋಗ ವ್ಯವಹಾರದಲ್ಲೂ ಕೂಡ ಭಾಳ ಮುಂಚೂಣಿಯಲ್ಲಿದ್ದಾರೆ. ಅದಕ್ಕೆ ನಮ್ಮ ಹಾರೈಕೆ ಅವರಿನ್ನೂ ಬೆಳಿಬೇಕೆಂಬುದಾಗಿ ಮುಂದಿನ ದಿನಮಾನಗಳಲ್ಲಿ ಅವರನ್ನು ನಾವು ಒಂದು ಕ್ಷೇತ್ರದ ಒಬ್ಬ ಜನಪ್ರಿಯ ಶಾಸಕರಾಗಿ ಕಾಣಬೇಕು ಅಂತ ಒಂದು ಹುಮ್ಮಸ್ಸಿನಲ್ಲಿ ನಾವು ಕೂಡ ಇದ್ದೇವೆ. ಅದನ್ನು ಪೂರ್ತಿ ಮಾಡಿಕೊಳ್ಳುವಂಥ ಒಂದು ಮನಸ್ಸು ಅವ್ರು ಮಾಡಬೇಕು. ಈಗಾಗಲೇ ಸನ್ಮಾನ್ಯ ಶಾಸಕರ ಮುಂದೆ ಆ ವಿಷಯ ಪ್ರಸ್ತಾಪ ಮಾಡಿದಾಗ ಅವರು ಆತ್ಮೀಯವಾಗಿ ಅವರನ್ನು ಅವ್ರ ಕಡೆ ಮುಖ ಮಾಡಿ ಅವ್ರು ನೋಡಿ ಮುಗುಳ್ನಗೆ ನಕ್ಕು, ಆಯಿತು, ಸಮಯ ಬಂದಾಗ ನೋಡೋಣ ಅಂತಂದಿದ್ದಾರೆ. ಅದು ಆಗಬೇಕೆಂಬುದಾಗಿ ನನ್ನ ಆಶೆ. ಅದ್ರ ಜೊತೆಗೆ ಅವರ ವಿಷಯದಲ್ಲಿ ಹಲವಾರು ಕಾರ್ಯಗಳನ್ನು ನಾವು ಗುರುತಿಸ್ಬೋದು, ಮಾಡ್ಬೋದು. ಕಳೆದ ದಿನಮಾನಗಳಲ್ಲಿ ನಾವು ದಲಿತರ ಪರವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ ಮಾಡಿದಾಗ ದೊಡ್ಡ ಪ್ರಮಾಣದ ಒಂದು ಸುಮಾರು 20,000 ಜನರನ್ನು ಸೇರಿಸುವಂಥ ಒಂದು ಕಾರ್ಯಕ್ರಮದಾಗಿತ್ತು. ಸನ್ಮಾನ್ಯ ಶ್ರೀ ಬಾಲಚಂದ್ರ ಜಾರಕಿಹೊಳಿ ಆ ಕಾರ್ಯಕ್ರಮ ಬರಬೇಕಾಗಿತ್ತು. ಆ ಒಂದು ಅವ್ರು ಬರ್ತಾರೆ ಅನ್ನುವಂಥ ರೀತಿಯೊಳಗೆ ಭಾಳ ವಿಜೃಂಭಣೆ ಮಾಡಿದಾಗ ಒಂದು ಹೊಸ ಥರವಾದಂಥ ಒಂದು ಜನರು ಗುರುತು ಮಾಡ್ತಕ್ಕಂಥ ನಮ್ಮ ಸಮುದಾಯವನ್ನು ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಗುರುತು ಮಾಡ್ತಕ್ಕಂಥ ಒಂದು ಕೆಲಸ ಆಗ್ಬೇಕಂತೇಳಿ ಒಂದು ಯೋಜನೆ ಹಾಕಿದ್ರು. ಆ ಯೋಜನೆ ಆಗಲಿಲ್ಲ. ಅದು ಮುಂದಿನ ಸಾರಿ ಅದನ್ನು ಮಾಡೇ ಮಾಡ್ತೀವಿ ಅನ್ನುವಂಥ ಹೆಲಿಕಾಪ್ಟರ್ನಿಂದ ಶಾಸಕರಿಗೆ ಪುಷ್ಪಾರ್ಚನೆ ಮಾಡುವಂಥದ್ದನ್ನು ನಾವು ಗಮನಿಸ್ತೇವೆ. ಅದು ಹಾಗೇ ಆಗ್ತದೆ. ಅದರ ಬದಲಾಗಿ ನಾವು ಯಾವ ಸಮುದಾಯ ಮಾಡದೇ ಇರತಕ್ಕಂಥ ದೊಡ್ಡ ಸಾಧನೆಯನ್ನು ನಾವು ಮಾಡಿದ್ದೇವೆ ಅವಾಗ ಇವರ ಸಹಾಯದಿಂದ. ಅದೇ ರೀತಿಯಾಗಿ ಕೇವಲ ದಲಿತ ಸಮುದಾಯಕ್ಕೆ ಮಾತ್ರವಲ್ಲ, ಎಲ್ಲ ಸಮುದಾಯಗಳಿಗೆ, ಕ್ರೈಸ್ತ ಸಮುದಾಯಕ್ಕೆ, ಇನ್ನು ಬೇರೆ ಬೇರೆ ಸಮುದಾಯಕ್ಕೆ ಎಲ್ಲರೂ ಕೂಡ ಅವರು ತಮ್ಮದೇ ಆದಂಥ ಒಂದು ಸೇವಾ ಛಾಪನ ಮೂಡಿಸಿದ್ರಿಂದ ಈ ಒಂದು ಸೇವಾ ಪ್ರಶಸ್ತಿ, ಸಮಾಜ ಸಾಧನೆ ಮಾಡಿದಂಥ ಈ ವ್ಯಕ್ತಿಗೆ ಸಮಾಜ ಸೇವಕರ, ಉತ್ತಮ ಸಮಾಜ ಸೇವಕರಂತ ಒಂದು ಪ್ರಶಸ್ತಿ ಅವರನ್ನು ಹುಡುಕಿ ಬಂದಿದೆ. ಅದಕ್ಕೆ ಅವ್ರು ಮಾಡಿದಂಥ ತೆರೆಮರೆ ಸೇವೆಗೆ ಅದು ಸಂದ ಗೌರವ ಎಂಬುದಾಗಿ ನಾನು ತಿಳಿತೇನೆ. ಈ ಗಳಿಗೆಯಲ್ಲಿ ದೇವರು ಅವರ ಆಶೀರ್ವಾದ ಮಾಡಲಿ. ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ಯಾವತ್ತೂ ವಂದಿಸ್ತೇನೆ. ಇನ್ನು ಅವ್ರ ಕುರಿತಾಗಿ ಮಾತು.
ಮರಿಯಪ್ಪಣ್ಣ ಮರಿಯಪ್ಪಗಳವರಿಗೆ ಸನ್ಮಾನದ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಸೇರಿದ್ದೀವಿ. ಇವತ್ತು ಅವರ ಸೇವೆ, ಅವ್ರು ಮಾಡ್ತಕ್ಕಂಥ ಸಮಾಜ ಸೇವೆಯನ್ನು ಗುರುತಿಸಿ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಬೆಂಗಳೂರಿನ ಪಲ್ಲತ್ತಹಳ್ಳಿಯಲ್ಲಿ,
ಮಲ್ಲತ್ತಹಳ್ಳಿ.
ಮಲ್ಲತ್ತಹಳ್ಳಿಯಲ್ಲಿ ಜ್ಞಾನಭಾರತಿ ಯೂನಿವರ್ಸಿಟಿಯಲ್ಲಿ ಅವರಿಗೆ ಸಮಾಜ ಸೇವೆಯನ್ನು ಗುರುತಿಸಿ ಪ್ರಶಸ್ತಿಯನ್ನು ಕೊಡಲ್ಪಟ್ಟಿದ್ದಾರೆ. ಬಹುಶಃ ನನಗನ್ನಿಸ್ತದೆ, ಇದು ಸುಮಾರು ವರ್ಷಗಳಿಂದ ಸಿಗಬೇಕಾಗಿದ್ದೇನೋ. ಯಾಕಂದರೆ ಈ ತಳಮಟ್ಟದ ಸಮುದಾಯಗಳನ್ನು ಗುರುತಿಸುವಲ್ಲಿ, ಅವರನ್ನು ಮುಂಚೂಣಿಯಲ್ಲಿ ತರಲಿಕ್ಕೆ ಅವರ ಪರಿಶ್ರಮ ಬಹಳಷ್ಟಿದೆ. ಯಾವುದೇ ಜಾತಿ, ಮತ, ಪಂಥ ಇಲ್ಲದೆ ಎಲ್ಲ ಸಮಾಜದ ಯುವಕರನ್ನ ಮತ್ತು ಅದರಲ್ಲಿ ದಲಿತ ಇರ್ಬೋದು, ಹಿಂದುಳಿದ ವರ್ಗದವರು, ಅಲ್ಪಸಂಖ್ಯಾತರು, ಎಲ್ಲ ಜಾತಿ ಬಡವರನ್ನ ಗುರುತಿಸಿ ಗುರುತಿಸಿ ಅವರನ್ನು ಒಗ್ಗೂಡಿಸಲಿಕ್ಕೆ ಬಹಳ ಪ್ರಯತ್ನ ಪಟ್ಟಿದ್ದಾರೆ. ಆ ಪ್ರಯತ್ನಕ್ಕೆ ಇನ್ನೊಂದು ನಮ್ಮ ಸನ್ಮಾನ್ಯ ಈ ಭಾಗದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಬಾಲಚಂದ್ರ ಜಾರಕಿಹೊಳಿ ಅವರ ಸಹಕಾರನೂ ಸಹ ಮರಿಯಪ್ಪನವರಿಗೆ ಇರುವುದರಿಂದ ಅವರನ್ನು ಎಲ್ಲ ಜಾತಿ ಬಡವರನ್ನು ಗುರುತಿಸಲಿಕ್ಕೆ ಮತ್ತು ಇಂಥ ಪ್ರಶಸ್ತಿಗಳನ್ನು ಅವರು ದೇವರು ಮುಂದಿನ ದಿನಗಳಲ್ಲಿ ಅವರಿಗೆ ಉತ್ತರೋತ್ತರವಾಗಿ ಬೆಳೆಸಲಿ, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಯುವಕರಿರ್ಬೋದು, ಎಲ್ಲ ಜಾತಿ ಬಡವರನ್ನು ಗುರುತಿಸಿ ಅವರ ಸಮಾಜ ಸೇವೆಗೆ ಇನ್ನೂ ಈ ಒಂದು ಪ್ರಶಸ್ತಿ ಅವರಿಗೆ ಕಿರೀಟಕ್ಕೆ ಮತ್ತೊಂದು ಗರಿಯಾಗಿ ಪರಿಣಮಿಸಿ ಅವರ ಜೀವಮಾನದುದ್ದಕ್ಕೂ ಸಹ ಸಮಾಜ ಸೇವೆಯನ್ನು ಮಾಡಲಿ ಎಂಬುದಾಗಿ ಹಾರೈಸಿ, ಇವತ್ತು ನಾವು ಇಷ್ಟ ಜನ ಸೇರಿದ್ದೀವಿ. ಆದರೆ ಇಷ್ಟು ಜನ ಅಲ್ಲ, ಇದೊಂದು ಬೃಹತ್ ನಮ್ಮ ತಾಲೂಕಾ ಸಭೆನ ತಿಳ್ಕೊಬೇಕಾಗ್ತದೆ. ಇವತ್ತು ನಾವು ಇಷ್ಟ ಜನ ದಲಿತ ಸಮಾಜದವ್ರು ಮನಸ್ಸು ಮಾಡಿದ್ರೆ ಇವತ್ತು ಒಂದು 10,000 ಜನರನ್ನು ಸೇರಿಸ್ಬೋದು. ಆದರೆ ಇದು ಈ ಸೇವೆ ಅವರ ಜೀವಮಾನದುದ್ದಕ್ಕೂ ಇನ್ನೂ ಉತ್ತರೋತ್ತರವಾಗಿ ಬೆಳೀಲಿ ಅಂತ ಆಶಿಸಿ ನನ್ನ ಎರಡು ಮಾತುಗಳಿಗೆ ವಿರಾಮ ಹೇಳ್ತೇನೆ.
ಬಸವ ಅಂಬೇಡ್ಕರ್ ಅವರನ್ನು ಸ್ಮರಿಸಿ, ಇವತ್ತಿನ ದಿವಸ ಮೂಡಲಗಿಯ ಪ್ರತಿಷ್ಠಿತ ಶಾಲೆಯಾದ ಸೆಂಟ್ ಮೇರಿ ಸ್ಕೂಲ್ನಲ್ಲಿ ಇವತ್ತಿನ ದಿವಸ ನಮ್ಮ ಸಮುದಾಯದ ಸದಾಕಾಲ ಸಮಾಜದ ಚಿಂತಕರು, ಸಮುದಾಯ ಯಾವತ್ತಿದ್ರೂ ಶಿಕ್ಷಣದಿಂದ ಮತ್ತು ಆರ್ಥಿಕವಾಗಿ ಮುಂದೆ ಬರಲಿ ಅಂಥೇಳಿ ಸದಾಕಾಲ ಸಮಾಜದ ಮೇಲೆ ಪ್ರೀತಿಯನ್ನಿಟ್ಟಂಥ ಮರಿಯಪ್ಪಣ್ಣ ಮರಿಯಪ್ಪಗಳವರು ಮೂಲತಃ ಅವರು ಉದ್ಯೋಗಪತಿಗಳು. ಉದ್ಯಮದಿಂದ ಮೇಲೆ ಬಂದು ತದನಂತರ ಸಮುದಾಯಕ್ಕೆ ನನ್ನದೇ ಆದಂಥ ಕೊಡುಗೆ ಕೊಡಬೇಕಂತೇಳಿ ಹಲವಾರು ಬಾರಿ ನಮ್ಮ ಜೊತೆಗೆ ಸಮುದಾಯದ ಶಿಕ್ಷಣದ ಬಗ್ಗೆ ಆಗಿರ್ಬೋದು, ಸಮುದಾಯದ ಯಾವುದೇ ರೀತಿಯ ರಾಜಕಾರಣದಲ್ಲಿ ಅಥವಾ ರಾಜಕೀಯ ರಂಗದಲ್ಲಿ ನಮ್ಮ ಸಮುದಾಯ ಮುಂದೆ ಬರಬೇಕು. ಇವತ್ತು ಸಂಸ್ಥೆಗಳಾಗಿರ್ಬೋದು, ಸರ್ಕಾರಿ ಸಂಸ್ಥೆಗಳಾಗಿರ್ಬೋದು, ಅಲ್ಲಿ ಅಧಿಕಾರ ಕೊಡಿಸುವಲ್ಲಿ ಮತ್ತು ತರುವಲ್ಲಿ ಅವರದೇ ಆದಂಥ ಶತ ಪ್ರಯತ್ನದಿಂದ, ಯಾಕಂತಂದ್ರೆ ಇವತ್ತು ಸನ್ಮಾನ್ಯ ಅರಬಾವಿ ಕ್ಷೇತ್ರದ ಶಾಸಕರಾದ ಸನ್ಮಾನ್ಯ ಶ್ರೀ ಸತೀಶ್ ಬಾಲಚಂದ್ರಣ್ಣ ಜಾರಕಿಹೊಳಿ ಅವರ ಒಂದು ಅವರ ಅವರ ಒಡನಾಟ ಅತ್ಯುತ್ತಮವಾಗಿರುವುದರಿಂದ ಟೋಟಲ್ ಆಗಿ ಜಾರಕಿಹೊಳಿ ಸೋದರರು ಆ ಮರಿಯಪ್ಪನ ಮರಿಯಪ್ಪಗಳವರ ಅವರಿಗೆ ಮತ್ತು ಅವರಿಗೆ ಅವಿನಾಭಾವ ಸಂಬಂಧ ಇರುವುದರಿಂದ ಸಮುದಾಯಕ್ಕೆ ತಮ್ಮದೇ ಆದಂಥ ಕೊಡುಗೆ ಕೊಡುವ ನಿಟ್ಟಿನಲ್ಲಿ ಇವತ್ತು ಸನ್ಮಾನ್ಯ ಶಾಸಕರ ಗಮನ ಸೆಳೆದು ನಮ್ಮ ಸಮುದಾಯಕ್ಕೆ ಇಂಥದ್ದು ಕೊಡ್ರಿ ಅಂತೇಳಿ ಹಲವಾರು ಬಾರಿ ಕಿವಿ ಮಾತನ್ನು ಹೇಳಿದೀನಿ ಅಂತೇಳಿ ನಮ್ಮ ಜೊತೆಗೆ ಮರಿಯಪ್ಪನ ಮರಿಯಪ್ಪಗಳು ಹೇಳಿದ್ದನ್ನು ನೋಡಿದರೆ ಅವರ ಸಮಾಜದ ಕಳಕಳಿ. ಇದ್ರ ಜೊತೆಗೇನೆ ಕರ್ನಾಟಕ ರಕ್ಷಣಾ ವೇದಿಕೆಯ ಕಾರ್ಯಕ್ರಮ ಆಗಿರ್ಬೋದು ಮತ್ತು ಇವತ್ತು ಪ್ರತಿ ವರ್ಷ ಕ್ರಿಶ್ಚಿಯನ್ ಸಮುದಾಯದ ಎಲ್ಲ ಸೇವಕರನ್ನು ಮತ್ತು ಪಾಸ್ಟರ್ಗಳನ್ನು ಕರೆಸಿ ತಮ್ಮದೇ ಖರ್ಚು ವೆಚ್ಚದಲ್ಲಿ ಇವತ್ತು ಅವರ ಮನೆಯ ಮುಂದೆ ಇರ್ತಕ್ಕಂಥ ಮೈದಾನದಲ್ಲಿ ಸುಮಾರು 7-8 ಲಕ್ಷ ರೂಪಾಯಿ ಸ್ವಂತ ಹಣದಲ್ಲಿ, ಯಾಕಂತಂದ್ರೆ ಇವತ್ತಿನ ದಿನಮಾನಗಳೊಳಗೆ ಅಮೌಂಟ್ ಖರ್ಚು ಮಾಡೋದಂದ್ರೆ ಶ್ರೀಮಂತರು ಭಾಳ ಇರ್ತಾರ. ಆದ್ರೆ ಆ ಶ್ರೀಮಂತರಿಗೆ ಸಮುದಾಯದೊಳಗೆ ಶ್ರೀಮಂತರು ಭಾಳ ಇರ್ತಾರ, ಆದ್ರೆ ಸಮುದಾಯಕ್ಕಾಗಿ ಮತ್ತು ಒಳ್ಳೆಯ ಕೆಲಸಕ್ಕಾಗಿ ರೊಕ್ಕ ಖರ್ಚು ಮಾಡುವಂಥವ್ರು ಇರೋದಿಲ್ಲ. ಆದ್ರೆ ತನ್ನ ಉದ್ಯಮದಿಂದ ಹಣವನ್ನು ತೆಗೆದು, ಯಾಕಂತಂದ್ರೆ ನಾವು ನೋಡಿದಂಗ ಬೇರೆ ಇಲ್ಲಿಗಲ್ ಆಕ್ಟಿವಿಟೀಸಿಂದ ಮರಿಯಪ್ಪನಾಗ ರೊಕ್ಕ ಬರೋದಿಲ್ಲ. ಯಾಕಂತಂದ್ರೆ ಹಲವಾರು ಶ್ರೀಮಂತರು ಇರ್ತಾರೆ, ಬೇರೆ ಬೇರೆ ರೂಪದಿಂದ ತಗೋತಾರೆ. ಆದ್ರೆ ಮರಿಯಪ್ಪನ ಹಂಗಲ್ಲ, ಅವನ ದುಡಿಮೆಯಿಂದ ಇವತ್ತು ರಿಯಲ್ ಎಸ್ಟೇಟ್ ಆಗಿರ್ಬೋದು, ಇನ್ನಿತರ ಸಹಕಾರಿ ಬ್ಯಾಂಕ್ ಆಗಿರ್ಬೋದು, ಅಂಥದ್ರಿಂದ ಹಣವನ್ನು ತಂದು ಇವತ್ತು ಸಮಾಜದ ಒಳ್ಳೆಯ ಕಾರ್ಯಗಳಿಗೆ ಖರ್ಚು ಮಾಡಿ ತನ್ನನ್ನು ಗುರುತಿಸಿಕೊಂಡಿದ್ದಕ್ಕೆ ನಮಗೂ ತುಂಬ ಸಂತೋಷ ಆಕತಿ. ಇವತ್ತು ಯಾವ ನಿತ್ಯೋತ್ಸವ ಸಾಮಾಜಿಕ ಸಂಸ್ಕೃತಿ ಇಲಾಖೆಯವರು, ಇವು ಒಂದು ಸಂಸ್ಥೆದವರು ಆ ನಮ್ಮ ಮರಿಯಪ್ಪನವರ ಒಂದು ಸಾಮಾಜಿಕ ಕಳಕಳಿಯನ್ನು ಕಂಡು ಅವರಿಗೆ ಪ್ರಶಸ್ತಿಯನ್ನು ಕೊಟ್ಟಿದ್ದು ನಮಗೆ ತುಂಬ ಸಂತೋಷದ ವಿಷಯ. ಮರಿಯಪ್ಪನ ಮರಿಯಪ್ಪಗಳವರು ಮುಂಬರುವ ಅಂಬೇಡ್ಕರ್ ಜಯಂತಿ, ಈಗೇನು ಇನ್ನೊಂದು 4-5 ತಿಂಗಳ ಜಯಂತಿ ಐತಲ್ಲ, ಈ ಹಿಂದೆ MLA ಎಲೆಕ್ಷನ್ದಲ್ಲಿ ಮಾಡಿರ್ತಕ್ಕಂಥ ಒಂದು ಸಮಾವೇಶವನ್ನು ಮತ್ತೆ ಮತ್ತೆ ಅದನ್ನು ಮರುಕಳಿಸಿ ಅದಕ್ಕಿಂತನೂ ಹೆಚ್ಚಿಗೆಯಾಗಿ, ಯಾಕಂತಂದ್ರೆ ಯಾವ್ದಾದ್ರು ಒಂದು ಪ್ಲೇಸ್ ಮಾಡಿ ನಾವು ಎಲ್ಲ ಮುಖಂಡರು ಸೇರಿಕೊಂಡು ಏನು ಗ್ರಾಮ ಮಟ್ಟಗಳಿಗೆ ಅಂಬೇಡ್ಕರ್ ಜಯಂತಿ ಸಂಬಂಧ ಶಾಸಕರು 5,000 ರೂಪಾಯಿ ಕೊಡ್ತಾರಲ್ಲ, ಅದನ್ನೆಲ್ಲ ಮೊಟಕುಗೊಳಿಸಿ ಒಂದೇ ದೊಡ್ಡ ಕಾರ್ಯಕ್ರಮವನ್ನು ಮಾಡುವಂಥದ್ದು. ಯಾಕಂತಂದ್ರೆ ಸುಮ್ಮನೆ ಅವರು ಇಲ್ಲಿಂದ ಹೋಗಿ ಹಳ್ಳಿಗಳೊಳಗೆ 500-600 ಖರ್ಚು ಮಾಡಿ ಒಂದ್ ಎರಡು ಮಾಲೆ ಹಾಕಿ ಅದನ್ನ ಮಾಡೋದನ್ನ ನಿಲ್ಲಿಸಿ ಒಂದೇ ಕಾರ್ಯಕ್ರಮ ಮಾಡೋದ್ರಿಂದ ನಮ್ಮ ಸಮುದಾಯದ ಒಂದು ಶಕ್ತಿ ಮತ್ತು ನಮ್ಮ ಸಮುದಾಯದ ಒಕ್ಕಟ್ಟನ್ನು ಸನ್ಮಾನ್ಯ ಶಾಸಕರಿಗೆ ತೋರಿಸುವಂಥ ಒಂದು ಕಾರ್ಯಕ್ರಮವನ್ನು ಮರ್ಯಾಪನ ಮಾಡ್ಬೇಕಾಕತ್ತಂದ್ರೆ, ನಾವು ಅರಬಾವಿ ಕ್ಷೇತ್ರದಿಂದ ಗೋಕಾಕು ಸಮೀಪ ಆಗೋದ್ರಿಂದ ಒಡರಟ್ಟಿನೂ ಅಥವಾ ಬಳವಾಳು ಒಂದು ಪ್ಲೇಸ್ ಫಿಕ್ಸ್ ಮಾಡ್ಕೊಂಡು, ಹುಂಚಾಳು ಫಿಕ್ಸ್ ಮಾಡ್ಕೊಂಡು ಅಂಬೇಡ್ಕರ್ ಜಯಂತಿಯ ಪೂರ್ವಭಾವಿ ಸಭೆಯನ್ನು, ಯಾಕಂತಂದ್ರೆ ಈಗಿರ್ತ ಮಾಡ್ರ ಅಲ್ಲಿಗೆ ಬಂದು ಹತ್ತದ. ಅದಕ್ಕಾಗಿ ಅದ್ರದ್ದೊಂದು ಮೀಟಿಂಗ್ ಮರಿಯಪ್ಪಣ್ಣ ಅವ್ರು ಕರೀಲಿ.